ಎಲ್ಲ ಗಣ್ಯರಿಗೆ, ವೇದಿಕೆ ಮೇಲಿರೋ ಗಣ್ಯರಿಗೆ ಮತ್ತು ಪೋಷಕರಿಗೆ ಮತ್ತು ಪುಟಾಣಿ ಮಕ್ಕಳಿಗೆ ಏನು ಹೇಳಬೇಕು, ಈ ಥರ ಒಂದು ಕಾರ್ಯಕ್ರಮವನ್ನು ನಮ್ಮ ಸೂರ್ಯ ಹಮ್ಮಿಕೊಂಡಿರೋದೇ ಒಂದು ದೊಡ್ಡ ಒಂದು ಏನು ಪ್ರೋತ್ಸಾಹ ಕೊಡ್ತಾ ಇರೋದು. ಆ ಮಕ್ಕಳಲ್ಲಿ ಎಂತೆಂಥ ಪ್ರತಿಭೆ ಇದೆ ಅಂದರೆ, ಒಂದು ಮಕ್ಕಳು ಡಾನ್ಸ್ ಮಾಡ್ತಾ ಇದ್ರೆ ಅವರಿಂದ ಕಣ್ಣು ನಾವು ಆ ಕಡೆ ಈ ಕಡೆ ಹೋಗ್ತಾನೆ ಇರಲಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ರು. ಆ ಹಾವಿನ ನೃತ್ಯ ಮಾಡಿದಂಥ ಭರತನಾಟ್ಯದಲ್ಲಿ ಹಾವಿನ ನೃತ್ಯ, ಆ ಟೀಚರ್ಗಳಿಗೆ ಅದೆಷ್ಟು ಒಂದು ಏನು ಕ್ರಿಯೇಟಿವ್ ಮನ್ಸಿರುತ್ತೋ ಏನೋಪ್ಪ ಇವಾಗಿನ ಇದಕ್ಕೆ ಅಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಆ ಗುರುಗಳಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು. ಇದನ್ನೆಲ್ಲ ನೋಡ್ತಿದ್ರೆ ನನಗೆ ನನ್ನ ಹಿಂದಿನ ನಾನು ಕಳೆದ ನನ್ನ ಜೀವನದಲ್ಲಿ ಕಳೆದ ಅಂಥ ದಿನಗಳು ಜ್ಞಾಪಕ ಬರುತ್ತೆ. ನನ್ನ ಮಗಳೂ ಭರತನಾಟ್ಯ ಡ್ಯಾನ್ಸರು, ಹೀಗೆ ಕರ್ಕೊಂಡು ಸ್ಕೂಲಲ್ಲಿ ಡಾನ್ಸ್ ಮಾಡ್ತಿದ್ರೆ ನಾನು ಅವಳಿಗೋಸ್ಕರ ಎಷ್ಟು ಹೋಗಿ, ನೀವೆಲ್ಲ ಇವಾಗ ಎಷ್ಟು ಒಂದು ಇದು ತೋರಿಸ್ತಾ ಇದ್ರು, ನನ್ನ ಮಕ್ಕಳು ಚೆನ್ನಾಗಿ ಮಾಡಲಿ, ಅದು ಮಾಡಲಿ, ಇದು ಮಾಡಲಿ ಅಂತ. ಹಾಗೆ ನಾನು ಸ್ಕೂಲ್ಗೆಲ್ಲ ಹೋಗ್ತಾ ಇದ್ದೆ ಕಾಂಪಿಟೇಷನ್ಗೆ. ಅದರಲ್ಲಿ ನನ್ನ ಮಗಳಿಗೆ ಮೊದಲನೇ ಸರಿ ಭರತನಾಟ್ಯದ ಫೋಟೋ ತೆಗೆದವನು ನನ್ನ ತಮ್ಮ ನಾಗೇಶ್ ಕುಮಾರ. ಇನ್ನೂ ಅವ್ನು ತೆಗೆದಿರೋ ಫೋಟೋ ನಮ್ಮ ಮನೇಲಿದೆ. ಅಕ್ಕ ಇದು ಸರಿ ಇಲ್ಲಕ್ಕ, ಅದು ಸರಿ ಇಲ್ಲಕ್ಕ ಅಂತ ಏನಾದರೂ ನನ್ನ ಮಗಳು ಏನಮ್ಮ ಅವನು ಯಾವಾಗಲೂ ಏನಾದರೂ ಹೇಳ್ತಾನೆ ಇರ್ತಾನೆ ಅಂತ. ಏ ಸುಮ್ಮನಿರೋ ಹೋಗ್ಲಿ, ಚೆನ್ನಾಗಿದ್ಯಾ ಅಂತ ಹೇಳು. ನನ್ನ ಮಗಳಿಗೆ ಅಯ್ಯೋ ಅದು ಸರಿ ಇಲ್ಲಕ್ಕ, ಇಲ್ಲಿ ನಿಂತ್ಕೊಂಡಿದ್ರೆ ಸರಿ ಇಲ್ಲಕ್ಕ, ಹೀಗೆ ಹೇಳ್ತಿದ್ದ. ಹಾಗೆ ತಿದ್ದಿ ತೀಡೋರು ಜೀವನದಲ್ಲಿ ಬೇಕಾಗುತ್ತೆ. ಹಾಗೆ ನಮ್ಮನ್ನೆಲ್ಲ ತಿದ್ದಿ ತೀಡಿದವರು ಗಣೇಶ್ ಅವರು, ನಮ್ಮ ಕುಂದುಕೊರತೆಗಳು. ಮತ್ತೆ ನಾವು ಆ್ಯಕ್ಟಿಂಗಲ್ಲಿ ಅದು ಸರಿ ಮಾಡಿಲ್ಲ ಅಂದರೆ ಇಲ್ಲಿ ಅವರು ಇದು ಸರಿ ಇಲ್ಲ, ಎಲ್ಲಿಂದ ಮಾಡಿದ್ರು ನೀವು ಅಂತೆಲ್ಲ ಹಾಗೆಲ್ಲ ಹೇಳ್ತಾ ಇದ್ರು. ಅವರು ಬೇರೆಯವರು ಅಂತ ಅನ್ಸೇ ಇಲ್ಲ, ಇಲ್ಲಿರೋರೆಲ್ಲ ನಮ್ಮ ಫ್ಯಾಮಿಲಿ. ಅಡಿಗೆ ಬಗ್ಗೆ ಅಂತೂ ನೀವು ಹೇಳೋ ಹಾಗೆ ಇಲ್ಲ. ಅವರಂತೂ ಎಷ್ಟು ಪ್ರೋತ್ಸಾಹ, ನಮ್ಮ ಕಾಲದಿಂದಲೂ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಇನ್ನೊಂದು ಮರೆಯೋಕ್ ಮುಂಚೆ ನಾನು ಹೇಳಲೇಬೇಕಾಗಿದ್ದು ಪ್ರಸಾದನ ಮೇಕಪ್ ಮಾಡಿದವರು. ಎಲ್ಲ ತಂಡಕ್ಕೂ ಬೇರೆ ಬೇರೆ ಮೇಕಪ್ ಮ್ಯಾನ್ ಇರ್ತಾರೆ, ಬಟ್ ಎಷ್ಟು ಚೆನ್ನಾಗಿ ಮೇಕಪ್ ಮಾಡಿದ್ದಾರೆ. ಆ ಒಂದು ಇದ್ರದ್ದು ಡಾನ್ಸ್ ಮಾಡಿದ್ರು ನೋಡಿ, ಯಾವ್ದಪ್ಪ ನನಗೆ ಹೇಳಕ್ ಬರಲ್ಲ, ಕಲ್ಪನಾ ಅದು ಡಾನ್ಸ್ ಮಾಡಿದ್ರು. ಆ ಕರಿ ಡ್ರೆಸ್ ಹಾಕೊಂಡು, ಅಯ್ಯೋ ಎಷ್ಟು ಚೆನ್ನಾಗಿ ಮೇಕಪ್ ಇತ್ತು. ಎಲ್ಲರಿಗೂ ಎಲ್ಲರಿಗೂ ತಿದ್ದಿ ತೀಡ್ದ ಹಾಗೆ. ಆ ಹುಡುಗ ಒಂದು ಯಾರೋ ವಿಶ್ವ ದಾಖಲೆ ಮಾಡಿದ್ದಾನಂತಲ್ಲ ಆ ಹುಡುಗ, ಅವನು ಮಾಡಿದ್ದು ಡಾನ್ಸ್ಗಳು. ಆಮೇಲೆ ಏನೇ ಕನ್ನಡತಿ ಅನ್ನೋದು ಎಲ್ಲ ಪ್ರತಿಯೊಂದು ನನಗೆ ಹೆಸರುಗಳು ಬರ್ತಿಲ್ಲ, ಬಟ್ ಎಲ್ಲ ಮಕ್ಕಳಿಗೂ ಅವರ ಪ್ರತಿಭೆಗೆ ನಮ್ಮ ಒಂದು ಸಾಷ್ಟಾಂಗ ನಮಸ್ಕಾರ. ಮತ್ತೆ ಏನು ಬೇಜಾರಾಗಿದ್ದು ಅಂದರೆ ಎಲ್ಲರೂ ಬಂದು ಕಾಲಿಗೆ ನಮಸ್ಕಾರ ಮಾಡ್ತಾ ಇದ್ರು. ನಂಗೇನು ಅಷ್ಟೊಂದು ವಯಸ್ಸಾಗಿಲ್ಲ, ಯಾಕೆ ಕಾಲಿಗೆ ನಮಸ್ಕಾರ ಮಾಡ್ತಾ, ಅದೊಂದು ಬೇಜಾರಾಗ್ತಿತ್ತು. ಆಮೇಲೆ ಇನ್ನೊಂದು ವಿಷಯ ನನಗೆ ತುಂಬಾ ತುಂಬಾ ಖುಷಿಯಾಗಿದೆ ಇವತ್ತು ಅಂದ್ರೆ, ನಮ್ಮ ಕರೀಂ ಖಾನ್ ಅಂತ ಒಬ್ರು ಸಾಹಿತಿಗಳಿದ್ರು ಕನ್ನಡ ಇದು, ಅವ್ರು ಎಂತ ಒಂದು ಸಂತ. ಅವ್ರು ಮೊನ್ನೆ ತಾನೇ ಗಿರೀಶ್ ಕಾಸರವಳ್ಳಿ ಹತ್ರ ಅವ್ರ ಬಗ್ಗೆ ಮಾತಾಡಿದೀನಿ, ಎಂತೆಂಥವ್ರಿದ್ರು ಅವ್ರು, ಎಂಥ ಸಂತರು, ಆಮೇಲೆ ಸಸ್ಯಾಹಾರಿಗಳವರು, ಅವ್ರು ಮಾತಾಡೋದೇ ಕೇಳಿಸ್ತಾ ಇರ್ಲಿಲ್ಲ. ಆದ್ರೆ ಮಾತ್ರ ಅವರ ಒಂದು ಸಾಹಿತ್ಯ ಸ್ವರ್ಣಗೌರಿ ಚಿತ್ರದಲ್ಲಿ ಅಬ್ಬಾ ಏನ್ ಬರ್ತಿದ್ದಾರೆ ಅಂತಂದ್ರೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ನನ್ನಷ್ಟು ವಯಸ್ಸಾದವ್ರಿಗೆ ಗೊತ್ತಿರುತ್ತೆ. ಅವರು ಅವ್ರ ಮೊಮ್ಮಗ, ಮರಿಮಗ, ಮಗನ ಮರಿಮಗ ಎಲ್ಲರೂ ಬಂದಿದ್ದಾರೆ ಅಂದರೆ ಅದನ್ನ ನೋಡಿ ಅವ್ರ ಪೀಳಿಗೆ ನೋಡೋ ಹಾಗಾಯ್ತಲ್ಲ ಅಂತಂದ್ಬಿಟ್ಟು ನನಗೆ ಭಾಳ ಭಾಳ ಸಂತೋಷ ಆಗಿದೆ. ಸೂರ್ಯ, ಇದಕ್ಕೋಸ್ಕರ ನಿಮಗೆ ತುಂಬ ಧನ್ಯವಾದಗಳು. ಹೀಗೆ ಮಕ್ಕಳನ್ನು ಪ್ರೋತ್ಸಾಹಿಸಿದ್ರೆ ಅವರಲ್ಲಿ ಯಾವ ಪ್ರತಿಭೆ ಇರುತ್ತೆ, ಹೇಗಿರುತ್ತೆ ಅನ್ನೋದು ಗೊತ್ತಾಗತ್ತೆ. ಸೊ ಇದಕ್ಕಾಗಿ ಸೂರ್ಯನಿಗೆ ಈ ಥರ ಒಂದು ಪ್ರೋಗ್ರಾಮ್ ಅರೇಂಜ್ ಮಾಡಿ ಅದಕ್ಕೆ ಇನ್ನೂ ಅಷ್ಟು ಪ್ರೋತ್ಸಾಹ ಕೊಟ್ಟ ನಮ್ಮ ಅಡಿಗರು, ಆ ಥರದವರು, ಅವರೆಲ್ಲರಿಗೂ ಎಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು. Over to Ganesh.
ಎಲ್ರಿಗೂ ನಮಸ್ಕಾರ. ಸೂರ್ಯ ನನ್ನ ಬಗ್ಗೆ ಸ್ವಲ್ಪ ಹೆಚ್ಚೇ ಹೇಳದ ಅಂತ ಅನಿಸುತ್ತೆ. ಆದರೆ ಒಂದು ಮಾತಂತೂ ನಿಜ, ರಘುವೀರ್ ಕೊನೆಯ ದಿನಗಳು, ಆತನ ಆರಂಭದ ದಿನಗಳು, ಆತನ ಮಧ್ಯಂತರ ದಿನಗಳು ಎಲ್ಲವನ್ನು ನೋಡಿದವನು ನಾನು. ಆತನ ಎಲ್ಲ ತುಮುಲ, ಮಾನಸಿಕ ತುಮುಲಗಳು, ಮಾನಸಿಕ ಸಂತೋಷಗಳು ಎಲ್ಲವನ್ನು ತಿಳ್ಕೊಂಡವನು ನಾನು. ಈಗ ನಾವು ಎಲ್ಲಿ ಕೂತ್ಕೊಂಡಿದ್ದೀವಲ್ಲ, ಅಲ್ಲಿ ನಿಂತ್ಕೊಂಡಿದ್ದಾರೆ ಈ ಸ್ಟೇಜು, ಇದು ಟೌನ್ ಹಾಲ್ನಿಂದ ಹಿಡಿದು ಆ ಫೆನ್ಸ್ ಅಲ್ಲಿವರೆಗೆ ಈ ಜಾಗ, ಈ ಜಮೀನು ರಘುವೀರದ್ದು ಒಂದು ಕಾಲದಲ್ಲಿ.
ಸೊ ಆ ಕಾರಣಕ್ಕಾಗಿ ಅವರನ್ನು ಹುಡ್ಕೊಂಡು ಹೊರಟೆ. ಒಂದು ಬೆಳಗ್ಗೆ ಹುಡ್ಕೊಂಡು ಹೊರಟಾಗ ಸಂಪಂಗಿ ರಾಮನಗರದಲ್ಲಿ ಒಂದು ಅಪಾರ್ಟ್ಮೆಂಟ್ ಇತ್ತು. ಅಲ್ಲಿ ಹೋದಾಗ ಯಥಾ ಪ್ರಕಾರ ಬೆಳಿಗ್ಗೆ 7 ಗಂಟೆಗೆ ಶುರು ಮಾಡ್ಕೊಂಡಿದ್ರು. ಹೋದ ಕೂಡಲೇ ಅಣ್ಣ ಬೀರ್ ಹಾಕ್ತೀರಾ ಅಂತ ಕೇಳಿದರು. ನನಗೆ ಆಶ್ಚರ್ಯ ಆಗೋಯ್ತು, ಏನು ಬೀರು ಬೆಳಗ್ಗೆ ಬೆಳ್ಳಂ ಬೆಳಗ್ಗೆ ಅಂತ. ಇಲ್ಲ, ಕಾಲು ಸೂಪು ಕುಡಿತೀರಾ ಅಂತ ಹೇಳಿದರು. ಇಲ್ಲ ಇಲ್ಲ, ಅದೇನಿಲ್ಲ, ನಿಮ್ಮ ಹತ್ರ ಮಾತಾಡಬೇಕಾಗಿತ್ತು. ಆ ಟೈಮ್ನಲ್ಲಿ ಯಾರೂ ರಘುವೀರನ್ನ ಹತ್ರ ಸೇರಿಸ್ತಾ ಇರಲಿಲ್ಲ. ತೀರಾ ಒಂಟಿ ಆಗ್ಬಿಟ್ಟಿದ್ರು ಅವರು. ಯಾರು ಯಾಕೆ, ಅವರ ತಂದೆ ಅವರ ಇಚ್ಛೆಯ ವಿರುದ್ಧವಾಗಿ ಅವರು ಸಿಂಧು ಎಂಬ ನಟಿಯನ್ನು ಮದುವೆ ಆದರು. ಮದುವೆ ಆಗದೆ ಅವರ ದುರದೃಷ್ಟ ಅಂತ ಅನಿಸುತ್ತೆ, ಮನೆಯಿಂದ ದೂರ ಹಾಕಿದರು, ಹೊರಗಾಕಿದ್ರು. ಹೊರಗಾಕಿದ ನಂತರದ ಅವರ ಪಾಡು ಅಂದರೆ, ಅವ್ರಿಗೆ ಈ ಕಡೆ ಸಿನಿಮಾ ಇಲ್ಲ, ಆ ಕಡೆ ದೊಡ್ಡ ಹೆಸರಿತ್ತು ನಿಜ. ಚೈತ್ರದ ಪ್ರೇಮಮಂಜರಿ ಒಂದು ನಮ್ಮ ರೆಸಿಡೆನ್ಸಿ ರಸ್ತೆಯಲ್ಲಿ ಕ್ಯಾಶ್ ಫಾರ್ಮಸಿ ಅಂತ ಇತ್ತು ಆ ಕಾಲದಲ್ಲಿ. ಅಲ್ಲಿ ಹೋಗಿ ಅಲ್ಲಿ ಸೆರಿಲಾಕ್ ತಗೊಂಡ್ಬಂದು ಅವ್ರಿಗೆ ಕೊಟ್ಟಿದ್ದನ್ನು ನನ್ನ ಹತ್ರ ಹೇಳ್ತಾ ಇದ್ದರೆ ನಾನು ನಿಜಕ್ಕೂ ಸುಸ್ತು ಹೊಡೆದಿದ್ದೆ. ಅಂಥ ಸ್ಟೋರಿ. ಆಮೇಲೆ ಚೆನ್ನೈಗೆ ಹೋದರು, ಸಿಂಧು ನಮ್ಮ ಇದರಲ್ಲಿ ಸೀರಿಯಲ್ಗಳಲ್ಲಿ ಆ್ಯಕ್ಟ್ ಮಾಡಿದರು, ಇವರು ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದರು. ಇದೆಲ್ಲ ಆಮೇಲಿನ ಕಥೆಗಳು. ನಮ್ಮ ಸಂಪಂಗಿ ರಾಮನಗರದಲ್ಲಿ ನಾನು ಮಾತಾಡಿದ್ದನ್ನು ವಿಜಯ ಕರ್ನಾಟಕದಲ್ಲಿ ದೊಡ್ಡದಾಗಿ ಬರೆದೆ. ಇದು 2003ನೇ ಇಸ್ವಿಯಲ್ಲಿ ಬರೆದಿದ್ದಂದರೆ 21 ವರ್ಷಗಳ ಹಿಂದೆ ಬರೆದಿದ್ದು. ಈ ಜಮೀನು ಮಾತ್ರ ಅಲ್ಲ, ಸಂಪಂಗಿ ರಾಮನಗರದ ಅರ್ಧ ಜಮೀನು ಅವರದ್ದೇ ಅಂತ ರಘುವೀರ್ ಹೇಳಿದರು. ಆಮೇಲೆ ಚೌಡಯ್ಯ ಸ್ಮಾರಕ ಕಟ್ಟಿದ್ದು ಅವರ ತಂದೆ, ಅಂಬರೀಷ್ ಮನೆ ಕಟ್ಟಿದ್ದು ಅವರ ತಂದೆ. ಆಮೇಲೆ ಬೆಂಗಳೂರಿನಲ್ಲಿ ಯಾವುದೋ ಮನೆಯಲ್ಲಿ ಒಂದು ಲಿಫ್ಟ್ ಅಂತ ಮನೆ ಒಳಗಿದ್ರೆ ಆ ಮನೆಯನ್ನು ಕಟ್ಟಿದ್ದು ರಘುವೀರ್ ತಂದೆ. ಅದಕ್ಕಿಂತ ಎಲ್ಲ ಹೆಚ್ಚಾಗಿ ಇವತ್ತಿಗೂ ಅಲ್ಲಿ ಮೆಜೆಸ್ಟಿಕ್ನಲ್ಲಿ ಆ ಚಂದ್ರಾಕಾರದ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅದನ್ನು ಕಟ್ಟಿದ್ದು ಅವರ ತಂದೆ ಮುನಿ ಯಲ್ಲಪ್ಪ ಅಂತೇಳಿ. ಓಕೆ, ಎಲ್ಲ ಇತ್ತು ರಘುವೀರ್ಗೆ, ಆದರೆ ಕೊನೆಗೆ ಏನೂ ಇರಲಿಲ್ಲ. ಇದ್ದಿದ್ದು ಒಬ್ಬನೇ ಒಬ್ಬ ವ್ಯಕ್ತಿ, ಅದು ಸೂರ್ಯ.
ನನಗೆ ಆಶ್ಚರ್ಯ ಆಯಿತು. ಬೆಂಗಳೂರಿನ ಆ ಕಾಲದಲ್ಲಿ 5 ಶ್ರೀಮಂತರಲ್ಲಿ ಅವರು ಒಬ್ಬರಾಗಿದ್ದರು, ರಘುವೀರ್ ತಂದೆ ಮುನಿಯಲ್ಲಪ್ಪನವರು. ಇದ್ದೂ ಕೂಡ ನನಗೆ ಅನ್ಸೋದು ರಘುವೀರ ಸ್ನೇಹ ಬೆಳೆಸಿದ್ದು. ಇವರು ಬರೀ ಸೂರ್ಯ ಅಲ್ಲ, ರಘುವೀರ್ ಆತ್ಮ ಎಲ್ಲಾದ್ರೂ ಓಡಾಡ್ತಿದ್ರೆ ಅದು ಸೂರ್ಯರ ರೂಪದಲ್ಲಿ ಓಡಾಡ್ತಿದೆ. ಅಂತ ಸೂರ್ಯ ಕೋಟ್ಯಾಧಿಪತಿ ರಘುವೀರನ ಬಳಿ ಇದ್ದು, ಅವರ ಜೊತೆಗಿದ್ದು, ಅವರ ಎಲ್ಲ ಕಷ್ಟ ಸುಖಗಳಿಗೆ ಭಾಗಿಯಾಗಿದ್ದು ದುಡ್ಡು ಮಾಡಲಿಲ್ವಾ? ಅವರು ಒಂದು 30-40 ಸೈಟ್ ಕೊಡ್ಲಿಲ್ವಾ? ಇದು ನನ್ನ ಪ್ರಶ್ನೆ. ಯಾರ್ಯಾರಿಗೋ ಏನೇನೋ ಕೊಟ್ಟಿದ್ದಾರೆ ರಘುವೀರ್. ತನ್ನ ಆತ್ಮದಂತ ಗೆಳೆಯ, ಆತ್ಮದಂತಿಂದ ಗೆಳೆಯ ಸೂರ್ಯನಿಗೆ ಏನು ಕೊಟ್ಟಿಲ್ವಾ ಅಂತ ನಾನು ಕೇಳಿದೆ. ಕೇಳಿದ್ದಕ್ಕೆ ಸೂರ್ಯ ಆತಂದೇ ಆದಂತಹ ಒಂದು ಉತ್ತರವನ್ನು ಹೇಳಿದ್ದಾನೆ. ಅದನ್ನ ಸೂರ್ಯನೇ ಹೇಳಬೇಕು, ನಾನು ಹೇಳಲಿಕ್ಕೆ ಆಗಲ್ಲ. ಪ್ರಾಣಿಗಳು ಓಡಾಡ್ತಿದ್ವು. ನಾಗೇಶ್ ಗೊತ್ತಾದ ಎಷ್ಟೋ ಫೋಟೋ ತೆಗೆದಿದ್ದಾರೆ. ರವಿಚಂದ್ರನ್ ಶೂಟ್ ಮಾಡಿದ ಒಂದು ಜಾಗ ಅದು. ಆ ಜಾಗ ಇವತ್ತು ಪರರ ಕೈಗೆ ಹೋಗಿದೆ. ಅಲ್ಲಿ ಅಪಾರ್ಟ್ಮೆಂಟ್ಗಳಿದೆ, ಅಲ್ಲಿ ಫ್ಯಾಕ್ಟ್ರಿಗಳಿದೆ. ಏನೋ ರಘುವೀರ್ ಹೆಸರಿನಲ್ಲಿ ಒಂದು ದೇವಸ್ಥಾನ ಇದೆ ಅಂತ ಅನ್ಸುತ್ತೆ ಅಲ್ಲ, ಒಂದು ಮೂಲೆಯಲ್ಲಿ. ಆ ದೇವಸ್ಥಾನ ಇನಾಗ್ರೇಷನ್ಗೆ ನಾನು ಹೋಗಿದ್ದೆ. ಆ ಹಳೆಯ ಪ್ರೀತಿಯನ್ನು ನೆನಪು ಮಾಡಿಕೊಂಡು ಸೂರ್ಯ ಹೇಳಿದ್ದಕ್ಕೆ ನನ್ಗೆ ಗೊತ್ತಿರಲಿಲ್ಲ ಇದೆಲ್ಲ ಆಗಿದೆ ಅಂತ. ಅಲ್ಲಿ ಈಗ ರಘುವೀರ್ ಎಸ್ಟೇಟ್ ಇಲ್ಲ, ಈಗ ರಘುವೀರ್ ನೆನಪು ಮಾತ್ರ. ನಾಗೇಶ್, ಕೆ.ಎನ್. ನಾಗೇಶ್ ಕುಮಾರ್, ನಾನು ಯಾವಾಗ ಇಂಡಸ್ಟ್ರಿಗೆ ಬಂದೋ ಆವಾಗಲೇ ನಾಗೇಶ್ ಕುಮಾರ್ ಇಂಡಸ್ಟ್ರಿಗೆ ಬಂದಿದ್ರು, ಫಿಲ್ಮ್ ಇಂಡಸ್ಟ್ರಿಗೆ. ಆವತ್ತಿಂದ ನೋಡ್ತಾನೆ, ತುಂಬ ಖಾರದ ಮನುಷ್ಯ. ನಾನು ಖಾರದ ಮನುಷ್ಯನೇ, ಇಬ್ಬರು ಖಾರದ ಮನುಷ್ಯ ಸೇರಿದ್ರೆ ಇಂಡಸ್ಟ್ರಿಯಲ್ಲಿ ಏನಾಗ್ಬೋದು ಅಂತ ಎಲ್ರಿಗೂ ಗೊತ್ತಿರುವ ವಿಚಾರನೇ ಇಂಡಸ್ಟ್ರಿಯಲ್ಲಿ. ಸೊ ಅಷ್ಟೇ ಚೆನ್ನಾಗಿ ಈಗ ಗಿರಿಜಮ್ಮ ಹೇಳಿದ್ರು, ಅವರ ಮಗಳ ಫೋಟೋ ತೆಗೆದಿದ್ದು ನಾಗೇಶ್ ಕುಮಾರ್, ಗಿರಿಜಮ್ಮನ ಫೋಟೋ ತೆಗೆದಿದ್ದು ನಾಗೇಶ್ ಕುಮಾರ್, ಮಗನ ಮಕ್ಕಳ ಫೋಟೋ ತೆಗೆದಿದ್ದು ನಾಗೇಶ್ ಕುಮಾರ್ ಅಂತ ದೊಡ್ಡ ಇತಿಹಾಸನೇ ಇದೆ. ಗಿರಿಜಮ್ಮ ನಮಗೆ ಯಾವತ್ತೂ ಅಮ್ಮ ಗಿರಿಜಮ್ಮನೇ. ಅವರು ಅವರ ಮಗಳನ್ನ ನಾನು ಟಿವಿಯಲ್ಲಿ ನೋಡಿ ಭಯ ಬಿದ್ದಿದ್ದೆಪ್ಪ. ಅದು ಯಾವ ಸೀರಿಯಲ್? ಸೀತಾರಾಮ ಸೀತಾರಾಮ ಅಂತ. ಅದರಲ್ಲಿ ಅದ್ಭುತ ವಿಲ್ಲನ್ ಪಾತ್ರ, ವಿಲ್ಲನ್ ತೆಗೆದಾಕೋಂಗಿಲ್ಲ. ನೋಡ್ತಾ ಇದ್ದಂಗೆ ಯಾವ ಸಿನಿಮಾದಲ್ಲೂ ಅಂತ ವಿಲ್ಲನ್ ಬಂದಿಲ್ಲ. ಮನೆಗೆ ಹೋಗಿ ಅಭಿನಂದನೆ ಹೇಳಬೇಕು ಅಂತ ನಾನು ಯೋಚನೆ ಮಾಡಿದ್ದೆ. ಅಂತ ಅದ್ಭುತ ಕಲಾವಿದ ಆಕೆ. ಆಮೇಲೆ ಸೃಜನ್ ಲೋಕಪ್ರಸಿದ್ಧ. ಒಂದು ಕಾಲದಲ್ಲಿ ನಮಗೆ ಗೊತ್ತಿರುವ ಹಾಗೆ ಯಾರು ಕರೆದು ಅವಕಾಶ ಕೊಟ್ಟವನಲ್ಲ ಸೃಜನ್ನ, ಯಾರೂ ಕರೆಯಲಿಲ್ಲ. ಕೊನೆಗೊಂದು ಇಟ್ಟಿಗೆ ಫ್ಯಾಕ್ಟ್ರಿ ಅಲ್ಲೆಲ್ಲೋ ಸಕಲೇಶ್ಪುರದಲ್ಲಿ ನಮ್ಮನ್ನು ಕರ್ಕೊಂಡು ಹೋಗಿದ್ರು. ಇಟ್ಟಿಗೆ ಫ್ಯಾಕ್ಟ್ರಿಯಲ್ಲಿ ಕೆಲಸಕ್ಕಾಗಿ ಹೋಗಿದ್ರು. ಅಲ್ಲಿ ಬಿಟ್ಟು ಬಂದ ಮೇಲೆ ಇಲ್ಲಿ ಒಂದು ಸಾಮ್ರಾಜ್ಯ ಸ್ಥಾಪಿಸಿದ್ದು ಮಜಾ ಟಾಕೀಸ್. ಅದು ವರ್ಲ್ಡ್ ಫೇಮಸ್ ಆಗೋಯ್ತು. ಈಗ ಗಿರಿಜಮ್ಮ ಸಂತೃಪ್ತ ಜೀವನ ನಡೆಸ್ತಾ ಇದ್ದಾರೆ. ಅವರ ಮಗ, ಮಗಳು, ಮೊಮ್ಮಕ್ಕಳು ಮತ್ತು ದಿವಂಗತ ಲೋಕೇಶ್ ಅವರು ಕಟ್ಟಿಸಿದ ಅದ್ಭುತವಾದ ಮನೆ ಅಲ್ಲಿ ಬದುಕು ನಡೆಸಿದ್ದಾರೆ. ಒಂದು ಖುಷಿ. ಅಡಿಗರು ಇವರು ಅಷ್ಟೇ, ನೀಲಕಂಠ ಅಡಿಗರು ವಿಲ್ಸನ್ ಗಾರ್ಡನ್ ಅಲ್ಲಿ ಒಂದು ಸ್ಕೂಲ್ ನಡೆಸ್ತಾ ಇದ್ದಾರೆ. ಡ್ಯಾನ್ಸ್ ಆಗಿರಲಿ, ನಾಟಕ ಆಗಿರಲಿ, ಎಷ್ಟು ಅವರು ಎಷ್ಟೊಂದು ಪ್ರತಿಭೆಗಳನ್ನು ಕನ್ನಡ ಇಂಡಸ್ಟ್ರಿಗೆ ಕೊಟ್ಟಿದ್ದಾರೆ, ಅವರಿಗೆ ಲೆಕ್ಕ ಇಲ್ಲ ಅಂತ ಕೆಲಸ ಮಾಡಿದವರು ನೀಲಕಂಠ ಅಡಿಗರು. ಆಮೇಲೆ ನಮ್ಮ ಶ್ರೀಮತಿ ಗಾಯತ್ರಿ ಅವರು ನನ್ನ ಶ್ರೀಮತಿ, ನನ್ನ ಪತ್ನಿ ಅಂತಲ್ಲ, ಅವರು ನನಗೆ ಅಮ್ಮನೇ. ಗಿರಿಜಮ್ಮ ಹೇಗೋ ಗಾಯತ್ರಿ ಅವರು ಅಮ್ಮನೇ. ಆಮೇಲೆ ದೀಪ್ತಿಯಮ್ಮ, ನಮಸ್ತೆ ಅಮ್ಮ. ಅವ್ರು ಹೇಳಿದ್ರು ಸೂರ್ಯ ಯಾರು ಹತ್ರ ಬಂದಿದ್ದಾಗ ದೀಪ್ತಿ ಅವರು ತಮ್ಮ ತಂಡವನ್ನು ಕೊಟ್ಟುಕೊಂಡು ಒಂದು ಡ್ಯಾನ್ಸ್ ಮಾಡಿ ಇಲ್ಲಿ ಅವರಿಗೆ ಒಂದು ಉತ್ಸಾಹ ಪ್ರೋತ್ಸಾಹ ಕೊಟ್ಟ ದೀಪ್ತಿ ಅವರು. ಇಂಥ ಒಂದು ಅದ್ಭುತವಾದ ಸ್ಟೇಜ್ನಲ್ಲಿ ನಾವೆಲ್ಲ ಕೂತಿದ್ದೀವಿ. ನೀವೆಲ್ಲ ನಾನು ಆಡೋ ಮಾತನ್ನು ಕೇಳ್ತಾ ಇದ್ದೀರಿ. ತುಂಬಾ thanks, thanks. ಈಗ
ರಘುವೀರ್ ಪರಿಚಯ ನನಗೆ ಅಜಯ್ ವಿಜಯ, ನಮ್ಮ ಸತ್ಯಂಜನ್ ಮಗ ಮುರಳಿ, ಆ ಸಿನಿಮಾದಿಂದ ನನಗೆ ಪರಿಚಯ. ಅವತ್ತಿಂದ ನನ್ನ ಕಡೆ ಆಮೇಲೆ ಚೇತುದ ಪ್ರೇಮ ಅಂತ ಎಸ್ ನಾರಾಯಣ, ಆಮೇಲೆ ಎಸ್ ನಾರಾಯಣ ನನ್ನ ಮದುವೆ ಆಗ್ತಾ ಬಂದ 33 ವರ್ಷ ಆಯ್ತು. ಆವಾಗ ಎಸ್ ನಾರಾಯಣ ಸಿನಿಮಾ ಮಾಡಿದ್ದ, ಅದು ಆ್ಯಕ್ಚುಲಿ ರಘುವೀರ್ ಸಿನಿಮಾ. ಅದು ಏನೋ ಅಲ್ಲೇನೋ ಇದಾಗಿ ರಾಘವೇಂದ್ರ ರಾಜ್ಕುಮಾರ್ ಮಾಡ್ತಾ ಸಿನಿಮಾ, ಅನುರಾಗದ ಅಲೆಗಳ ಏನೋ ಅದು ಕ್ಯಾನ್ಸರ್ ಆ ಸಿನಿಮಾ. ಅದು ಸೇಮ್ ಸಬ್ಜೆಕ್ಟ್ ಬಂದು ರಾಘವೇಂದ್ರ ರಾಜ್ಕುಮಾರ್ ಎಸ್ ನಾರಾಯಣ, ಇದು ಮಹೇಂದ್ರದ್ದು ಕ್ಯಾನ್ಸರ್. ತುಂಬ ಚೆನ್ನಾಗಿತ್ತು ಸಿನಿಮಾ. ಅದು ಎಲ್ಲ ನೀವು ಮಾತಾಡಿದ್ರೆ ನಾನು ಏನು ಮಾತಾಡೋಣ, ಒಂದು ಅಂತ ಹೇಳ್ಬೋದು. ಈಗ ಅದು ಎಣ್ಣೆ ವಿಷಯಕ್ಕೆ ಬಂದಾಗ ಕೆಲವು ಪತ್ರಕರ್ತರು ಕರ್ಕೊಂಡು ವಿಜಯನಗರದಲ್ಲಿ ಒಂದು ಪೊಲೀಸ್ ಆಫೀಸರ್ ಒಂದು ಮನೆ ಇತ್ತು, ಫುಲ್ ಬಾಟ್ಲು ಹೋಗ್ತಾ, ಫುಲ್ ಇಡೀ ಮನೆ ಆಚೆ ಕಡೆ ಬೀರು ಬಾಟ್ಲು ಬಾಟ್ಲು ಜೋಡಿಸಿ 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 ಬಾಟ್ಲು ಹೋಗ್ತಾರೆ. ನಾನು ಒಂದೇ ಸಲ ಹೋಗಿದ್ದು ಕರೆದಾಗ, ನಮ್ಮಲ್ಲಿ ಕೆಲವರೆಲ್ಲ ಒಬ್ಬರು ಇರ್ತಿತ್ತು, ನಾನೊಬ್ಬ ಇದ್ದೆ, ಅವ್ರು ದುಡ್ಡು ಇಟ್ಟಿಲ್ಲ. ಅಲ್ಲಿ ಅಂಗಡಿಯಲ್ಲಿ ಸಾಲ ಮಾಡೋದು ನಾನು ಇನ್ನೂ ಗೊತ್ತು. ಆಮೇಲೆ ಯಾರೋ ಬಂದು ಹೇಳೋರು ನಾವು ಸಾಲ ಕೊಡ್ತಾ ಇಲ್ಲ ಹಂಗೆ ಅಂತ. ಇಲ್ಲ, ಕೆಲವು ಪ್ಲಸ್ ಮೈನಸ್ ಗಣೇಶ ಮಾತಾಡ್ದ ಮಾತಾಡ್ತೀನಿ ಅದಕ್ಕೋಸ್ಕರ ನಾನು ಮಾತಾಡೋದೆಲ್ಲ ಗಣೇಶ್ ಮಾತಾಡ್ತೀನಿ. ಓಕೆ.
Thank you Nagesh ಅಣ್ಣ. ಈಗ ಒಂದ್ ಚಪ್ಪಾಳೆ ದೀಪ್ತಿ ಮೇಡಮ್ಗೋಸ್ಕರ.
ಶ್ರೀ ಗುರುಭ್ಯೋ ನಮಃ. ಇಂತಹ ಮೇರು ವ್ಯಕ್ತಿಗಳ ಜೊತೆಗೆ ನಾನು ಕೂತ್ಕೊಂಡು ಮಾತಾಡೋಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ. ಕಲೆಗೆ ಪ್ರೋತ್ಸಾಹ ಕೊಡೋರು ಕಲಾವಿದರನ್ನ ಗೌರವಿಸ್ತಾರೆ ಅನ್ನೋದಕ್ಕೆ ಸೂರ್ಯ ಒಂದು ಪರ್ಫೆಕ್ಟ್ ಉದಾಹರಣೆ ಅಂತಾನೆ ಹೇಳ್ತೀವಿ. ಕಲಾವಿದರು ಮಾತ್ರ ಇದ್ರೆ, ಪ್ರೋತ್ಸಾಹ ಕೊಡೋರು ಇಲ್ಲದೆ ಇದ್ರೆ ಕಲಾವಿದ ಇದ್ದೂನು ಇಲ್ಲದೆ ಇರೋ ಥರ ಅಂತ ನಾವಿಲ್ಲಿ ಕೂತಿರೋ ಎಲ್ಲರೂ ಅಕ್ಸೆಪ್ಟ್ ಮಾಡ್ಕೋತೀವಿ. ಯಾಕಂದ್ರೆ ಅಭಿಮಾನಿಗಳಿದ್ರೆ ಕಲಾವಿದರು ಅಂತ ನಾವೆಲ್ಲರೂ ನಂಬ್ತೀವಿ. ಹಾಗೇನೆ ಭರತನಾಟ್ಯ ಅಥವಾ ಈ ತರ ಕಲೆಗಳಿಗೆ ಕಲಾ ಪ್ರೋತ್ಸಾಹಕರು ಅಷ್ಟೇ ಮುಖ್ಯ ಅಂತ ನಾನು ಈ ವೇದಿಕೆ ಮೇಲೆ ಹೇಳಕ್ ಇಷ್ಟಪಡ್ತೀನಿ. Thank you ಸೂರ್ಯ ಅವರೇ, ನಮ್ಗೆ ಅವಕಾಶ ಮಾಡಿಕೊಡೋದು. Thank you.
ಈ ಬಗ್ಗೆ ಹೇಳ್ಬೇಕಂದ್ರೆ ನಾನು ಗಿರೀಶ್ ಕಾಸರಗೋಡು ಇಲ್ಲಿಯ ಶಿಷ್ಯ ರಮೇಶ್ ಅಂತ ಆರ್ಟ್ ಫಿಲಮ್ ಕಮ್ಮಿ ಬಜೆಟ್ ಸಿನಿಮಾ, ಆ ಸ್ಕ್ರೀನ್ ಎಲ್ಲ ಒಂದೇ ದಿನ ಮುಗಿಸಿತ್ತು. ಅವಾಗ ಮಾಡಿದಾಗ ಈ ಹುಡುಗರು ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡ್ತಾನೆ, ಹುಡುಗರು ತುಂಬ ಚೆನ್ನಾಗಿ ಮಾಡ್ತೀನಿ ನೀನು ಇದಂತ ಇದೆಲ್ಲ ಹೇಳಿದ. ನನಗೆ ಗೊತ್ತಿಲ್ಲ, ಹುಡುಗಿ ಫೋಟೋ ತೋರಿಸಿ, ನಾನು ತೆಗೆದಿರೋ ಫೋಟೋ ತೋರಿಸ್ತಾರೆ, ಬಂದು ಪರಿಚಯ ಮಾಡ್ಕೊತಾರೆ, ಸರ್ ನೀವು ನಾಗೇಶ್ ಬರಲ್ಲ ಸರ್ ಅಂತ ಆ ಫೋಟೋಗಳು ಇಲ್ಲಿ ತೋರಿಸ್ತಾರೆ.
ಇಲ್ಲ ಸಾರ್ ಅಂತ ಹೇಳಿ ಟಕ್ಕಂತ ಇಳಿದ್ಬಿಟ್ಟು ಹೋಗ್ಬಿಡೋದು ಸೆಕೆಂಡ್ ಫ್ಲೋರಿಂದ. ಎಲ್ಲಿ ಹೋಗ್ತಾ ಇದ್ದಾರೆ ಅಂತ ನೋಡಿದ್ರೆ ಅಲ್ಲಿ ಒಂದು STD booth ಇರೋದು. STD booth ಹತ್ರ ಆ ಓನರ್ ಕೂತ್ಕೊಂಡಿರೋರು, ಅಣ್ಣ ಒಂದು 50 ರೂಪಾಯಿ ಸಾಲ ಹೋಗಿ ಅವ್ರು ಇಸ್ಕೊಂಬಂದು ಹೋಗಿ 1 kg rice ತೊಗೊಂಬೋಗು ಅಂತ ಇಮಿಡಿಯೇಟ್ಲಿ ನಾವು ಅಕ್ಕಿ ತೊಗೊಂಬಂದು ಆಗ ನಾವು ರೈಸ್ ಮಾಡ್ಕೊಂಡು ಊಟ ಮಾಡ್ಕೊಂಡು ತಿಂತಾ ಇದ್ವಿ. ಸೊ ಆ ಥರ ನಮ್ಗೆ ಸಾಕಿದ್ದಾರೆ ಅವರು. ಯಾಕಂದ್ರೆ ಯಾವತ್ತು ನಮ್ಗೆ ಊಟ ಕೊಟ್ಟವ್ರನ್ನ, ನಮ್ಮ ದಾರಿ ತೋರಿಸೋರ್ನ ಮರಿಬಾರ್ದು. ನನ್ನ ಕಾನ್ಸೆಪ್ಟಲ್ಲಿ ನನ್ನ ಕ್ಯಾರೆಕ್ಟರ್ ಅದು. ನಾನು ರಘುವೀರ್ ಸರಿಂದ ಏನೇ ಕಲ್ತಿದ್ರು ನಾನು 50 ವರ್ಷ ಅಡ್ವಾನ್ಸಾಗಿ ಕಲ್ತಿದ್ದೀನಿ. ನನ್ನ ಏಜು 40 ಆದರೂ ಕೂಡ ನಾನು 80-90 ಇಯರ್ಸ್ ಅವ್ರು ಏನು ಥಿಂಕ್ ಮಾಡ್ತಾರೆ ಅಷ್ಟು ಅಡ್ವಾನ್ಸಾಗಿ ಥಿಂಕ್ ಮಾಡ್ತೀನಿ ನಾನು. ಸ್ಕ್ರಿಪ್ಟಲ್ಲಾಗಿರ್ಬೋದು, ಕಥೆಯಲ್ಲಾಗಿರ್ಬೋದು, ಕಾರ್ಯಕ್ರಮದಲ್ಲಾಗಿರ್ಬೋದು. ಇಲ್ಲಿ ಕಲಾಕ್ಷೇತ್ರದಲ್ಲಿ ನಾನು ಕಾರ್ಯಕ್ರಮದ ಪೋಸ್ಟ್ ಹಾಕಿ ಹೋಗಿರ್ತೀನಿ, ಸಂಜೆ ಅಷ್ಟೊತ್ತಲ್ಲಿ ಇರಲ್ಲ. ಬೆಳಿಗ್ಗೆ ಹಾಕಿದ್ರೆ ಸಂಜೆ ಅಷ್ಟೇ ಇರಲ್ಲ, ರಾತ್ರಿ ಹಾಕಿದ್ರೆ ನಾಳೆ ಬೆಳಿಗ್ಗೆ ಇರಲ್ಲ, ಕಿತ್ತು ಬಿಸಾಕಿರ್ತಾರೆ. ಯಾಕಂದರೆ ನಾನು ಮಾಡೋ ಡಿಸೈನ್ ಎಷ್ಟೋ ಜನಕ್ಕೆ ಅದು ನೋಡೋಕ್ಕಾಗಲ್ಲ, ಸ್ಟಮಕ್ ಬರ್ನಿಂಗ್, ಹೊಟ್ಟೆ ಉರಿ, ಸೊ ಆ ಥರ ಇದೆ. ನಾನು ಆದರೂ ಹಾಕ್ಬಿಟ್ಟು ಬರ್ತೀನಿ, ಎಷ್ಟರಿ ಕಿತ್ತಾಕ್ತಾರೆ ಕಿತ್ತಾಕ್ಲಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ಇನ್ನೊಂದು ಏನಂದರೆ, ಗಣೇಶನ ಹೇಳಿದ್ರು ಏನು ಸಂಪಾದನೆ ಮಾಡಿದ್ದೆ ಅಂತ, ನಿಮ್ಮ ಪ್ರೀತಿ ವಿಶ್ವಾಸ ನೀವೆಲ್ಲ ಕೂತ್ಕೊಂಡಿದ್ರಲ್ಲ ಅದೇ ಸಂಪಾದನೆ ಮಾಡಿರೋದು. ನನ್ನ ಅಕೌಂಟಲ್ಲಿ ಹುಡುಕಿದ್ರೆ ದುಡ್ಡು ಸಿಗಲ್ಲ, ಆದ್ರೂ ನಾನು ಸಿನಿಮಾ ಮಾಡ್ತೀನಿ, ಸಿನಿಮಾದಲ್ಲಿ ಕೆಲಸ ಮಾಡ್ತೀನಿ. ದಿನ ನಾನು 3 ಟೈಮ್ ಊಟ ಮಾಡಿ 2 ಸರಿ ಆದರೂ ಊಟ ಮಾಡ್ತೀನಿ. ನಾನು ಯಾರು ಸುಳ್ಳು ಹೇಳಿ ಫೇಕ್ ಮಾಡಿ ನಂಗೆ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾನು ಆಲ್ರೆಡಿ ನಾನು ಹೇಳಿದ ಗಣೇಶನ ಯಾವಾಗ ನಾನು ಸಂದರ್ಶನ ಮಾಡಿದ್ರು ನನ್ನ ಚಂದ ಬಂತು ಅಂತ ಹೇಳಿದ್ರು. ನಮ್ಮ ಕಾಸರಗೋಡು ಭಾಷೆಯಲ್ಲೇ ಹೇಳಿದ್ರು, ತುಂಬ ಚಂದ ಬಂದಿದೆ ನಿಂದು ಅಂತ. ನಾನು ಅದಕ್ಕಿಂತ ಭಾಗ್ಯ ಏನು ಬೇಕು ಅಮ್ಮ, ಕರೆಕ್ಟ್ ಅಲ್ವಾ ಗಿರಿಜಮ್ಮ? ನಾನು ಸಾರ್ಥಕ ಮಾಡಿದ್ದೀನಿ. ಹಾಗಾಗಿ ನನಗೆ ಇವತ್ತು ಅಷ್ಟೇ ಹೆಸರು ಮಾಡಬೇಕು, ನಾಲ್ಕು ಜನಕ್ಕೆ ಅವಕಾಶ ಮಾಡಿಕೊಡ್ಬೇಕು. ದುಡ್ಡು ಇವತ್ತಿರುತ್ತೆ ನಾಳೆ. ಯಾಕಂದ್ರೆ ಕೋಟ್ಯಾಧೀಶ್ವರನ ಮನೇಲಿದ್ದೆ ನಾನು, ಅವ್ರ ಹತ್ರ 1 ರೂಪಾಯಿ ದುಡ್ಡು ಇರಲಿಲ್ಲ, ಅರ್ಥ ಮಾಡ್ಕೊಳ್ಳಿ. ಈಗ ನಾನು ದುಡ್ಡಿಲ್ಲದೆ ಹೋದ್ರೆ ಏನು ಯೂಸ್ ಇದೆ, ಕರೆಕ್ಟ್ ಅಲ್ವಾ? ಅಷ್ಟು ದುಡ್ಡಿರೋನ್ಗೆನೆ ನಾವಿಬ್ರು ಭಿಕ್ಷೆ ಬೇಡ್ಕೊಂಡು ಊಟ ಮಾಡಿದ್ದೀವಿ, ನಾನು ರಘುವೀರ್ ಸರ್. ಆಟೋ ಅವಾಗ ಆಟೋ ಬಂದು 6 ರೂಪಾಯಿ, 6 ರೂಪಾಯಿ ಕೂಡ ನಮ್ಮ ಹತ್ರ ಇರ್ತಿರ್ಲಿಲ್ಲ, ನಡ್ಕೊಂಡು ಹೋಗ್ತಾ ಇದ್ವಿ ನಾವು. ಇಡೀ ಇಂದ್ರನಗರ ಮೂಲೆ ಮೂಲೆ ಸುತ್ತಿದ್ದೀವಿ ನಾವು.
ಈ ಥರ ಜೀವನ ಎಲ್ಲ ನೋಡ್ಕೊಂಡು ಬಂದಿರೋದ್ರಿಂದ ನನಗೆ ದುಡ್ಡು ಬೇಡ, ಅವಶ್ಯಕತೆ ಇಲ್ಲ ನನಗೆ. ನನಗೆ ಜನ ಪ್ರೀತಿ ಬೇಕು, ಎಲ್ಲ ಟೀಚರ್ಸ್ಗಳು ಪ್ರೋತ್ಸಾಹ ಬೇಕು, ಪೇರೆಂಟ್ಸ್ ಅವ್ರ ಮಕ್ಕಳು ಪ್ರೋತ್ಸಾಹ ಬೇಕು, ಎಲ್ಲರೂ ಪ್ರೋತ್ಸಾಹ ಬೇಕು. ಗಣೇಶಣ್ಣ, ನಾನು ಪ್ರಶ್ನೆ ಉತ್ತರ ಹೇಳ್ಬಿಟ್ಟಿದ್ದೀನಿ. ನಾನು ಸಂಪಾದನೆ ಮಾಡಿರೋದು ನಿಮ್ಮೆಲ್ಲರ ಪ್ರೀತಿಗೆ ನಾನು ಚಿರಋಣಿಯಾಗಿದ್ದೀನಿ. ಇನ್ನೊಂದು ಫೈನಲ್ ಆಗಿ ಹೇಳೋಕ್ಕೆ ಸ್ಟಾರ್ಟ್ ಮುಗಿಸ್ತೀನಿ ನಾನು ಇದರಲ್ಲೇ. ಅಣ್ಣ, ನಮ್ಮ ರಘುವೀರ್ ಸರ್ ಬ್ಯಾನರಲ್ಲಿ ಯಾರ್ಯಾರು ಕೆಲಸ ಮಾಡಿದ್ದಾರೆ, ಯಾರ್ಯಾರು ಸಂಭಾವನೆ ತೊಗೊಂಡಿದ್ದಾರೆ, ಯಾರ್ಯಾರು ಇವತ್ತು ಬೆಳೆದಿದ್ದಾರೆ, ದೊಡ್ಡ ಮಟ್ಟದಲ್ಲಿದ್ದಾರೋ ಅವ್ರು ಯಾರೂ ಈ ಪ್ರೋಗ್ರಾಮ್ ಸಪೋರ್ಟ್ ಮಾಡಿಲ್ಲ ಅಣ್ಣ. ಯಾರು ರಘುವೀರ್ ಸರ್ ಜೊತೆ ಕೆಲಸ ಮಾಡಿಲ್ವೋ, ಯಾರು ಅವ್ರಿಗೂ ನೆಂಟಿಲ್ವೋ ಅಂಥವ್ರು ಬಂದು ನಮ್ಮ ಕಾರ್ಯಕ್ರಮ ಪ್ರೋತ್ಸಾಹ ಕೊಟ್ಟಿದ್ದಾರೆ, ಗೆಸ್ಟಾಗಿ ಬಂದಿದ್ದಾರೆ. ಕೆಲವ್ರು ಬಿಟ್ಟು ಗಿರಿಜಮ್ಮ ತುಂಗಭದ್ರಾ ಸಿನಿಮಾದಲ್ಲಿ ಮಾಡಿದ್ದಾರೆ, ಅವ್ರು ಬಿಟ್ಟಿದ್ದೀನಿ. ಆಮೇಲೆ ಧನ್ಪಾಲ್ ಸರ್ ಮಾಡಿದ್ದಾರೆ, ಆಮೇಲೆ MD Kaushik ಮಾಡಿದ್ರು. ಅದರಲ್ಲಿ ಒಂದು 100ರಲ್ಲಿ 2% ಭಾಗ ಮಾತ್ರ ಜನ ನನಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. 98% ರಘುವೀರ್ ಸರಿಂದ ಬೆಳೆದಿರೋರು ಯಾರು ನನಗೆ ಸಪೋರ್ಟ್ ಮಾಡಿಲ್ಲ. ರಘುವೀರ್ ಸರ್ ಜೊತೆ ಯಾರು ಕೆಲಸ ಮಾಡಿಲ್ಲ ಅವರೆಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ನನ್ನ ಗುರಿ ಏನಂದ್ರೆ ಚಿತ್ರರಂಗದ ಕಾರ್ಯಕ್ರಮ ಇದು. ಹಾಗಾಗಿ ಇಲ್ಲಿ ಏನೇ ಮಾಡ್ಬಿಟ್ಟು ನೀವೇ ಕೇಳ್ಬೇಕು ನನಗೆ ಇಂಡಸ್ಟ್ರಿ ಒಳಗಡೆ, ಏ ಯಾವಾಗ ನಿಮ್ಮ ಫಂಕ್ಷನು ಹೇಳ, ನಾವು ಬರ್ತೀವಿ. ನಮ್ಗೆ ಯಾರು ದುಡ್ಡು ಕಾಸು ಸಹಾಯ ಮಾಡೋದು ಬೇಡ. ರಘುವೀರ್ ಸಾರು ದುಡ್ಡು ನೋಡಿಲ್ಲ, ನಾನು ದುಡ್ಡು ನೋಡಿ ದುಡ್ಡು ಇಲ್ದಂಗೆ ಬರ್ತಿದ್ರು. ನಾನು ಅವ್ರ ಜೊತೆ ದುಡ್ಡು ನೋಡಿ ನಾನು ದುಡ್ಡು ಇಲ್ದಿರಂಗೆ ಬದುಕ್ತಾ ಇದ್ದೀವಿ. ನಮ್ಗೆ ನಾವು ಇದ್ದೀವಿ, ನೀನು ಮಾಡೋ ಅಂತ ಈ ಥರ ಪ್ರೋತ್ಸಾಹ ಕೊಟ್ಟು ಈ ಥರ ಕಾರ್ಯಕ್ರಮ ಮಾಡಿದಾಗ ಈ ಥರ ವಿಶೇಷ ಅತಿಥಿಗಳು ಬಂದು ಆ ಮಕ್ಕಳು ಪ್ರೋತ್ಸಾಹ ಕೊಟ್ಟರೆ ನಂಗೆ ಅಷ್ಟೇ ಸಾಕು. ನಾನು ಇದನ್ನೇ ಇಂಡಸ್ಟ್ರಿ ಅವ್ರ ಹತ್ರ ಬೇಡ್ಕೊಳೋದು, ನನ್ಗೆ ಯಾರು ಕೊಡಬೇಡಿ. ಹಾಂ, ಅದೇ ನನಗೆ ನಿಮ್ಮ ಸ್ನೇಹ ಪ್ರೀತಿ ಬೇಕು, ಇಂಡಸ್ಟ್ರಿ ಕಡೆಯಿಂದ ನಂಗೆ ಸಪೋರ್ಟ್ ಬೇಕು. ನೀನು ಕಾರ್ಯಕ್ರಮ ಮಾಡೋ, ನಾವು ಬರ್ತೀವಿ. ನಾನು ಚಿಕ್ಕವನು, ನಾನು ಆರ್ಡ್ರ್ ಮಾಡಿ ಕರೆಯೋದು ಬೇಡ, ನೀನೇ ಕೇಳ್ಕೋಬೋದು. ನೀನು ಯಾವಾಗ ಮಾಡ್ತೀಯ ಹೇಳೋ, ನೆಕ್ಸ್ಟ್ ನಾವು ಬರ್ತೀವಿ ಅನ್ನೋದು. ಇದೊಂದು ಬೇಕು ಅಂತ ನಾನು ಅಣ್ಣ ನೆಕ್ಸ್ಟು ನೀವೊಂದು ಇದೊಂದು ವಿಷಯ ಅಷ್ಟೇ ಅಣ್ಣ. Thank you ಎಲ್ರಿಗೂ. ಸೊ ಈಗ ಸನ್ಮಾನದ ಕಾರ್ಯಕ್ರಮ ಅದಾಗಿದ ತಕ್ಷಣ ಎಲ್ಲರಿಗೂ ಮಕ್ಕಳಿಗೆಲ್ಲ ರೆಡಿ ಇರಿ, ದಯವಿಟ್ಟು ಎಲ್ಲರಿಗೂ ನೆನಪಿನ ಕಾಣಿಕೆ ಪ್ರಮಾಣ ಪತ್ರ ಕೊಡ್ತೀವಿ. ಹೊರಗಡೆ ಯಾರು ಇದ್ರೆ ದಯವಿಟ್ಟು ಎಲ್ಲರೂ ಬರಬೇಕು, ಓಕೆನಾ?